ಸಂವಿಧಾನ ಜಾಗೃತಿ ಜಾಥಾ ರಥಯಾತ್ರೆಯು ಘತ್ತರಗಾ ಗ್ರಾಮದಲ್ಲಿ ಸಂಚರಿಸಲಿದ್ದು, ಈ ವಿಶೇಷ ಕಾರ್ಯಕ್ರಮ ಪೂರ್ವಭಾವಿ ಸಭೆಗೆ ಘತ್ತರಗಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಜನಪ್ರತಿನಿಧಿಗಳು, ಊರಿನ ಪ್ರಮುಖರು, ಮುಖಂಡರಿಗೆ ಹಾಗೂ ಮತ್ತು ಘತ್ತರಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮಾಹಿತಿ ನೀಡದೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಹಾಜರಾಗುವಂತೆ ವಾಟ್ಸಪ್ ಸಂದೇಶ ಮುಖಾಂತರ ಕೆಲವರಿಗೆ ತಿಳಿಸಿದರು. ಇನ್ನು ಕೆಲ ಸಂಘಟನೆಯ ಮುಖಂಡರಿಗೆ ಮಾಹಿತಿಯೇ ನೀಡದೆ ಕಾಟಾಚಾರಕ್ಕೆ ಸಭೆ ಮಾಡುತ್ತಿದ್ದಾರೆ ಎಂದು ಇಲ್ಲಿನ ದಲಿತ ಪರ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು.
ದಯವಿಟ್ಟು ಸರ್, ಇದು ಒಂದೇ ಸರಿ ಅಲ್ಲ, ನನ್ನ ಮಾತು ಕೇಳ್ರಿ. ಇದು ಒಂದೇ ಸರಿ ಆದ್ರೆ ನಾನು ಕ್ಷಮಿಸಿಬಿಡ್ಬೋದು. ಪ್ರತಿ ಒಂದು ಮೀಟಿಂಗ್ದಾಗ ಎಲ್ಲಾ ಸದಸ್ಯರಿಗೆ ನೋಟಿಸ್ ಹಾಕಿ ಹಿಂಗೆ ಆಹ್ವಾನ ಮಾಡಿದ್ರು ಕೂಡ ಮೀಟಿಂಗ್ನು ಬರಲ್ಲ. ಅಭಿವೃದ್ಧಿ ಅಂದ್ರೆ ಹೆಂಗ ಆಗ್ತದ್ರಿ? ಪಂಚಾಯತ್ ಅಭಿವೃದ್ಧಿ ಆಗ್ಲಿಕ್ಕೆ ಬಿಟ್ರಿ ಏನ್ರಿ? ಅವ ಮಾಡ್ತಾನೆ, ಇವ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ ಅಲ್ಲಕ್ ಬರ್ತದ. ಇಲ್ಲಿ ಬಂದು ಅಟೆಂಡ್ ಆಗ್ಲಿಕ್ಕೆ ಸಮಸ್ಯೆ ಬಂದು ಗೊತ್ತಗಳ ಸಮಸ್ಯೆಗಳು ಆಲಿಸ್ಲಿಕ್ಕೆ ಆಗಲ್ಲ ಅಂದ್ರೆ ಪೋಸ್ಟಿಂಗ್ ಮಾಡಿ, ಪೋಸ್ಟಿಂಗ್ ಮಾಡಿ.
ಇಲ್ಲ, ಕಾರ್ಯಕ್ರಮ.
ಕಾರ್ಯಕ್ರಮ ನಾವು ಇದು ಮಾಡ್ಬಿಡಲ್ರಿ. ನಾವು ಗ್ರಾಮಕ್ಕೆ ಹೊಂಟದ, ನಾವು ಸ್ವಾಗತ ಮಾಡ್ಕೋತೀವ್ರಿ. ಅದ್ರ ಪ್ರಶ್ನೆ ಏನ್ರಿ? ಅವ್ರಿಗೆ ಎಕ್ಷನ್ ತೋರಿ ಮೊದಲ.
ಆಯ್ತು, ಅದ್ರ ಬಗ್ಗೆ ನಾ ಹೇಳಿನಲ್ಲ ಅವರಿಗೆ.
ನಾವು ಸ್ವಾಗತ ಮಾಡ್ಕೋತೀವ್ರಿ.
ಹೇಳಿ.
ಏನ್ರಿ, ಒಂದ್ ಜನ ಗೌರವ ಇಲ್ಲ ಅಂದ್ರೆ ಪಂಚಾಯತಿ ಗೌರವ ಇಲ್ಲ, ಸಂವಿಧಾನಕ್ಕೂ ಗೌರವ ಇಲ್ಲ. ಏನ್ ತಮ್ಮ ತಾವೇ ಇದು ಮಾಡಿದ್ರೆ ಅದು ಹಂಗೆ ಇರ್ತದ?
ಇಷ್ಟೆಲ್ಲ ಮೀಟಿಂಗ್ ಕರೆದಿರಿ.
ದಮ್ ದಮ್ ಫೋನ್ ಹಚ್ಚಕತ್ತಾರ ದಮ್.
ಇಷ್ಟೆಲ್ಲ ಮೀಟಿಂಗ್ ಕರೆದಿರಿ ಸರ್, ಅಧ್ಯಕ್ಷ ಕರೆದಿರಿ, ಪಂಚಾಯತಿ ಅಧ್ಯಕ್ಷ ಕರೆದಿರಿ. ಎಲ್ಲೇ ತೋರ್ಸಿರಿ, ಎಷ್ಟು ಮಂದಿ ತೋರ್ಸಿರಿ, ಎಲ್ಲೇ ಅಧ್ಯಕ್ಷ?
ಬಂದ್ರೆ ಅದೇನೋ ಬಿಟ್ಟು.
ಇಲ್ಲ, ಮೊದಲೇ ಎಲ್ಲ ಇದು ಪೂರ್ವಭಾವಿ ಸಭೆ ಅದಾವ ಇರ್ಲಕ್ಕ ಅವ್ರಿಗೆ ಅಬ್ಜೆಕ್ಷನ್ ಇಲ್ಲ ನಮಗ. ಪೂರ್ವಭಾವಿ ಸಭೆ ಅಂದ್ರೆ ಎದಕ್ಕತ್ತಾರ? ಏನು ಹೊರಗಿನ ದೇಶ ಏನು ಅಧ್ಯಕ್ಷ
ಇದು
ಅಲ್ಲ, ಅಧ್ಯಕ್ಷರು ಯಾವ ಊರಾಗಾರ?
ಕೇಳು.
ಏನು ಗುಲ್ಬರ್ದಾಗಾರ, ಏನು ಬಿಜಾಪುರದಾಗಾರ? ಪೂರ್ವಭಾವಿ ಸಭೆ ಅವ್ರು ಬರ್ಲಿ, ಅವ್ರು ಕರೀಲ್ಲ ಅವ್ರಿಗೆ ನಮ್ಗ. ಇರ್ಲಿ, ಅವರು ಅದ ಇರ್ಲಿ. ಮೇನ್ ಅಧ್ಯಕ್ಷಗೆ ಬಿಟ್ಟು ನೀವು ಪೂರ್ವಭಾವಿ ಸಭೆ ಮಾಡ್ತೀರಂದ್ರೆ ಹೆಂಗ? ಹ? ಅಧ್ಯಕ್ಷ ಎಲ್ಲ
ಇವ್ರಿಗೆ ಅದಿಲ್ಲ, ನಿಮ್ಗಿಲ್ಲ ಅಂದ್ರೆ ಇವ್ರಿಗೆ ಇರ್ಲಿಕ್ಕಂದ್ರೆ ಮುಂದೆ ಶಿವ CS ಯಾರು ಇಲ್ಲ ಹಾಕ್ರಿ. ಇದು ಮುಟ್ಲಿ ಸುದ್ದಿ ಹೆಂಗಂದ್ರೆ ಹೆಂಗ?
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ ಕೂಡಲೇ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ವಜಾ ಮಾಡಬೇಕೆಂದು ತಿಳಿಸಿದರು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟದ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಠ ಇಸ್ಫುರ್, ಮುತ್ತು ಕುರಿಮನಿ, ಮಾಳು ದೊಡ್ಮನಿ, ಸಾಯಬಣ್ಣ ದೊಡ್ಮನಿ, ಈರಣ್ಣ ಸಂಗಮಕರ್, ರಾಕೇಶ್ ಮಯೂರ್, ಶರಣು ಬಿಲ್ವಾಡ್, ಆಕಾಶ್ ಬಿಳ್ವಾಡ್ ಹೀಗೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ವರದಿಗಾರರು ಸಚಿನ್ ಜಂಬಗಿ, ಅಫ್ಜಲ್ಪುರ.
ಗತ್ತರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮ ರಥ ಬರ್ಲಕ್ಕತ್ ಸಲುವಾಗಿ ರೀ 11 ಗಂಟೆಗೆ ಸಭೆ ಕರೆದಾರ. ಆ ಸಭೆಯಲ್ಲಿ ಕಾಟಾಚಾರಕ್ಕಾಗಿ ಸಭೆ ಮಾಡ್ಯಾರ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಯಾರೂ ಇರಲಿಲ್ಲ ಅಲ್ಲಿ. ಇನ್ನೊಂದು ಹವಳಗ ಮತ್ತು ಘತ್ತರಗಾ ಕೊಳ್ಳೂರು ಘತ್ತರಗಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಅವರು ಕೆಲವೊಂದು ಇಲಾಖೆಗಳು ಗತ್ತರ್ಗ ಗ್ರಾಮದಲ್ಲಿ ಅದಾವೆ, ವೆಟರ್ನರಿ ಇಲಾಖೆಗಳು ಮತ್ತು ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಉರ್ದು ಪ್ರಾಥಮಿಕ ಶಾಲೆ ಅದ.
ಇಲಾಖೆಗಳು
ಇವು ಯಾವಕ್ಕ ನೋಟಿಸ್ನು ಕೊಟ್ಟಿಲ್ಲ, ಇನ್ವೈಟ್ನು ಮಾಡಿಲ್ಲ, ಅಟ್ಲೀಸ್ಟ್ ಒಂದು ವಾಟ್ಸಪ್ ಮೆಸೇಜ್ಗೂ ಹಾಕಿಲ್ಲ. ಇನ್ನು ನಾವು ಹವಳಗ ಗ್ರಾಮದಿಂದ ಸೋಷಿಯಲ್ ಮೀಡಿಯಾದಾಗ ನಮ್ಮ ಫ್ರೆಂಡ್ ಅಪ್ಲೋಡ್ ಮಾಡಿದ್ರು, ಅದ್ರಾಗ ನೋಡಿ ಬಂದಿದ್ವಿ. ಇನ್ನೊಂದು ವಿಶೇಷ ಏನದಪ್ಪ ಅಂತಂದ್ರೆ, ಸಂವಿಧಾನ ಜಾಗೃತಿಕ ಜಾಥಾ ರಥ ಏನು ಹೊಂಟದಲ್ಲ, ಅದಕ್ಕೆ ಪ್ರಗತಿಪರ ಚಿಂತಕರು, ವಿವಿಧ ಸಮಾಜ ಮುಖಂಡರು, ಕುರುಬ ಸಮಾಜ ಆಗಲಿ ಮತ್ತು ಕೋಳಿ ಸಮಾಜ ಆಗಲಿ, ಹೂಗಾರ ಸಮಾಜ ಆಗಲಿ, ಮುಸ್ಲಿಂ ಸಮುದಾಯ ಆಗಲಿ, ಎಲ್ಲ ಸಮಾಜದ ಮುಖಂಡರು ಗತ್ರ ಗ್ರಾಮದವರಿಗೆ ಯಾವುದೇ ರೀತಿ ಆಹ್ವಾನ ಮಾಡಿಲ್ಲ, ನೋಟಿಸು ಕೊಟ್ಟಿಲ್ಲ. ಅದಕ್ಕೆ ಇದು ಗ್ರಾಮ ಪಂಚಾಯತಿಯವ್ರು ಕಾಟಾಚಾರಕ್ಕಾಗಿ ಮಾಡ್ಲಕತ್ತಾರ ಅಂತೇಳಿ ನಾವು ನಿಮ್ಮ ಮುಂದೆ ಆರೋಪ ಮಾಡ್ತೀವಿ.
ಈ ಪಂಚಾಯತಿ ಸಂಖ್ಯಾಬಲ ಎಷ್ಟದ? ಎಷ್ಟು ಸದಸ್ಯರದ?
18 ಜನ ಸದಸ್ಯರು.
ಈ ಸಭೆಯಲ್ಲಿ ಎಷ್ಟು ಜನ ಸದಸ್ಯರು ಪಾಲ್ಗೊಂಡಿದ್ದರು?
ಈ ಸಭೆಯಲ್ಲಿ ಫಸ್ಟ್ 2 ಜನ ಸದಸ್ಯರಿದ್ದರು.
2 ಜನ
ಆಮೇಲೆ ಹವಳಗ 3 ಜನ ಸದಸ್ಯರು, 4 ಜನ ಸದಸ್ಯರು.
ಇಲ್ಲ, ಟೈಮಿಂಗ್ ಏನಿತ್ತು ಸಭೆ?
ಟೈಮಿಂಗ್ 11 ಗಂಟೆ ಇತ್ತು.
ಅವ್ರು ಬಂದದ್ದು ಎಷ್ಟು ಗಂಟೆಗೆ?
ಅವ್ರು ಬಂದಿದ್ದು 12:30.
12:30 ಗಂಟೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕ್ ಪಂಚಾಯತಿ EO ಅವರಾಗಲಿ, CS ಆಗಲಿ, ಕೂಡಲೇ PDO ಮತ್ತು ಸರ್ವ ಸದಸ್ಯರನ್ನು ಒಳಗೊಂಡು ಕ್ರಮ ಕೈಗೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸುತ್ತೇವೆ. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಘತ್ತರಗಾ ಮತ್ತು ಹವಳಗ ಕೊಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ 3 ಹಳ್ಳಿಯವರು ಸೇರಿಕೊಂಡು ಒಂದು ದಿನ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಗ್ರಾಮ ಪಂಚಾಯತಿ ಬೀಗ ಜಡಿಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು?
ಮಾಳು ದೊಡ್ಡಮನಿ, ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು, ಅಫ್ಜಲ್ಪುರ.
ಇವತ್ತಿನ ದಿವಸ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಂವಿಧಾನ ಜಾಥಾ ರಥಯಾತ್ರೆ ಕಾರ್ಯಕ್ರಮ ವಿಶೇಷವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿರುತ್ತಾರೆ. ಈ ಸಭೆಯಲ್ಲಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 3 ಹಳ್ಳಿಗಳು ಹವಳಗ, ಘತ್ತರಗಾ, ಕೊಳ್ಳೂರು, ಇದರಲ್ಲಿ ಟೋಟಲ್ 18 ಮೆಂಬರ್ಸ್ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ. ಅಂದ್ರೆ ಇಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯತನವೋ ಅಥವಾ ಇಲ್ಲಿ ಸದಸ್ಯರ ನಿರ್ಲಕ್ಷ್ಯತನವೋ ಅಥವಾ ಎಷ್ಟು ಜನ ಸದಸ್ಯರಿದ್ದರೂ ಕೂಡ ಬರೀ ಅಲ್ಲಿ 2 ಜನ ಸದಸ್ಯರು ಬಾಕಿ. ಇದು ಕಾಟಾಚಾರಕ್ಕೆ ಮಾಡ್ಲತ್ತಾರೋ ಅಥವಾ ಏನು ಜನರಿಗೆ ಸುಮ್ಮನೆ ಇದನ್ನು ಅರಿವು ಮೂಡಿಸೋ ಸಲುವಾಗಿ ಅಂತೂ ಮಾಡ್ಲತ್ತಿಲ್ಲ. ಇವರು ಜನರಿಗೆ ಅರಿವು ಮೂಡಿಸೋಂಥ ಸಲುವಾಗಿ ಮಾಡಿದರೆ ಎಲ್ಲ ಸದಸ್ಯರು ಒಳಗೊಂಡು ಒಂದು ಕಾರ್ಯಕ್ರಮವನ್ನು ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಮಾಡಬೇಕಾಗಿತ್ತು. ಇದನ್ನು ಆ ರೀತಿ ನಮ್ಗೆ ಯಾಕೋ ಕಾಣ್ತಾ ಇಲ್ಲ. ಈ ಸಭೆಯಲ್ಲಿ ಏನಾದರೂ ಕೇಳಿದ್ರೆ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯತನ ಕಾಣ್ತಾ ಇದೆ. ನಮಗೆ ಆನ್ಸರ್ ಮಾಡಿದ್ರೆ ನಮಗೆ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಇದು ನಿರ್ಲಕ್ಷ್ಯತನ ಯಾರ್ದಲ್ಲ, ಇದು ಇವರನ್ನು ಕೂಡಲೇ ಈ ಜಾಥಾ ಕಾರ್ಯಕ್ರಮ ಮುಗಿದ ಕೂಡಲೇ ಇವರ ಬಗ್ಗೆದಾಗ ತನಿಖೆ ಆಗಬೇಕು. ಈ ಸದಸ್ಯರಾಗಲಿ, ಅಭಿವೃದ್ಧಿ ಅಧಿಕಾರಿ ಆಗಲಿ, ಇದರ ಬಗ್ಗೆದಾಗಲಿ, ನಮ್ಮ ತಾಲೂಕಿನ ಯುವ ಆಗಿರ್ಬೋದು, ನಮ್ಮ ಜಿಲ್ಲೆಯ CO ಆಗಿರ್ಬೋದು, ಇದರ ಬಗ್ಗೆ ವಿಚಾರಣೆಯನ್ನು ಮುನ್ನಡೆಸಿಕೊಂಡು ಇದನ್ನು ಸೂಕ್ತವಾಗಿ ಕ್ರಮವನ್ನು ಜರುಗಿಸಬೇಕು. ಈ ಕ್ರಮವನ್ನು ಜರುಗಿಸದೇ ಇದ್ದಲ್ಲಿ ಈ ಮೂರು ಗ್ರಾಮದಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಬೀಗವನ್ನು ಜಡಿದು ನಾವು ಹೋರಾಟಕ್ಕೆ ಮುನ್ನಡೆಯನ್ನು.